ಕಾಣಿಸಲ್ಲ ಚೆನ್ನಾಗಿ ಎಲ್ಲ.
ಇನ್ನೊಂದು ಸ್ವಲ್ಪ ಹತ್ರ ಬಾ, ಆಮೇಲೆ ದೂರ ಹೋಗಿ ಅಂತೆ.
ಏನೊಂದು ಕಾಣಿಸ್ಬೇಕಲ್ಲ ಎಲ್ಲ ಅಲ್ಲಿ.
ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಆಲ್ಮೋಸ್ಟ್ ನಿಮ್ಗೆ ಹೇಳಿದ್ನಲ್ವಾ ಹಾಗಲಕಾಯಿ ಪ್ಯಾಕ್ ಮಾಡೋದು ವಿಡಿಯೋ ಮಾಡ್ತೀನಿ ಅಂತ. ಇವಾಗ ಆಲ್ಮೋಸ್ಟ್ ಏನಂದ್ರೆ ಪ್ಯಾಕಿಂಗ್ ಮಾಡ್ತಾ ಇದ್ದೇನೆ. ಅಂದರೆ ಇನ್ನೊಂದು ಆಗ್ಬೋದು, ಒಂದು ಮೂರು ಬಾಕ್ಸ್ ಆಗ್ಬೋದು. ಇನ್ನೇನು ಲಾಸ್ಟ್ ಆಗ್ತಾ ಬಂದಿದೆ. ಈಗ ಸಮಯ ಬಂದು ಹನ್ನೊಂದು ಗಂಟೆ. ಈಗ ತಾನೇ ವ್ಲಾಗ್ನ ಶುರು ಮಾಡಿದೆ. ಯಾಕಂದ್ರೆ ಬೆಳಗ್ಗೆ ಬಂದಿದ್ದ ಸಾಕು ಈ ಕೆಲಸ ನೋಡೋದೇ ಸರಿ ಆಯಿತು, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದೊಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ, ಪ್ರತಿ ಸಪೋರ್ಟ್ ಮಾಡಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದೊಬ್ಬಾಕ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ. ಏನೆಲ್ಲ ಕೆಲಸ ಇರುತ್ತೆ ಬನ್ನಿ, ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ ನೋಡಿ. ಕಾಣಿಸ್ತಾ ಇದ್ದೀನಿ ಚೆನ್ನಾಗೆ?
ಹ್ಞೂ ಹ್ಞೂ.
ನಮ್ಮಮ್ಮ ಇದ್ದಿದ್ರೆ ಎತ್ಕೊಡೋರು, ನಾನು ಎತ್ತಿ ಎತ್ತಿ ಜೋಡಿಸ್ಕೊಂತ ಇದ್ದೆ, ಆ ರೀತಿಯ ಕೆಲಸ ಆಗ್ತಾ ಇತ್ತು. ಆದ್ರೆ ಇವಾಗ ನಮ್ಮಮ್ಮ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರ ಕೈಯಲ್ಲಿ ಕ್ಯಾಮ್ರಾ, ಅದಕ್ಕೆ ನಾನೊಬ್ನೇ ತುಂಬ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಬಂದಿದೆ, ಇನ್ನ ಇದು ಮಾರ್ಕೆಟ್ಗೆ ಹೋಗೋ ಸಕ್ನೆ ಇನ್ನೂ ಕಲರ್ ಬಂದ್ಬಿಡ್ತೈತೆ. ಇದೇನ ಅಲ್ಲಿ ಒಬ್ರಿಗೂ ಒಂದು ಕಾಯಿ ಕಾಣಿಸಿದೆ ಅಂತ ಹೇಳಿದ್ರೆ ಇಡೀ ಬಾಕ್ಸೇ ರೀಮಾರ್ಕ್ ಮಾಡ್ತಾರೆ. ಏನಂತಾರೆ ಗೊತ್ತಾ, ಈ ತರ ಒಂದು ಕಾಯಿ ಸಿಕ್ಲಿ, ಒಂದು ಬಾಕ್ಸ್ಗೆ ಬಂದು ಒಂದು ಕಾಯಿ ಸಿಕ್ಲಿ, ಏನಂತಾರೆ ಅಲ್ಲಿ ಇದು ಇದೇ ಕೈನ ಎತ್ತರಿಸ್ಬಿಟ್ಟು ಅಣ್ಣೆ ಎಲ್ಲ ಪೂರ ಡ್ಯಾಮೇಜ್ ಆಗಿರಕದನ, ಎಲ್ಲ ಪೈಗ ಇರಕದನ, ಪತ್ತು ರೂಪಾಯಿ ಕಡಿಮೆ ಕಮ್ಮಿ ಪೋಡು, ಇರೋದು ರೂಪಾಯಿ ಕಡಿಮೆ ಪೋಡು ಅಂತ ಅಪ್ಪಡಿ ಸೊಲ್ರಾರು ತಮಿಳಲ್ಲಿ ಹಂಗೆ ಹೇಳ್ತಾರೆ. ಅದಕ್ಕೋಸ್ಕರ ಈ ಥರ ಸಿಕ್ದವ ಎತ್ತಿ ಸೈಡ್ಗೆ ಹಾಕ್ಬಿಡ್ತೀವಿ, ಬಿಸಾಕ್ಬಿಡ್ತೀವಿ, ಅದನ್ನ ಮಾರ್ಕೆಟ್ಗೆ ಕಳಿಸ್ಕೊಡೋದಿಲ್ಲ. ನಾ ಏನಾನ ಗೊಂಕ್ರು ಗಿಂಕ್ರು ಜಾಸ್ತಿ ಇರೋವು ಅದನ್ನೇ ಸಪ್ರೇಟ್ ಮಾಡಿ ಒಂದು ಚೀಲದಾಗ ಹಾಕಿ ಕಳಿಸ್ತೀವಿ. ಅದು ಕೂಡ ಮಾರ್ಕೆಟಲ್ಲಿ ಸೇಲ್ ಆಗುತ್ತೆ. ಏನಂದ್ರೆ ಇಷ್ಟು ಬೇಡಿಕೆ ಇರೋದಿಲ್ಲ ಅದಕ್ಕೆ, ಅಲ್ಪ ಸ್ವಲ್ಪ ಖರ್ಚಿಗೆ ಆಗುತ್ತೆ. ಅವೆಲ್ಲ ಯಾರಪ್ಪ ತಗೊಂತಾರ ಅಂತ ಹೇಳಿದ್ರೆ ಈ ಹೋಟ್ಲು, ಕ್ಯಾಂಟೀನು, ಮತ್ತೆ ಈ ಹಾಗಲಕಾಯಿ ಉಪ್ಪಿನಕಾಯಿ ಬರುತ್ತಲ್ವ, ಹಾಗಲಕಾಯಿ ಉಪ್ಪಿನಕಾಯಿ ಅಂಥವು ತಗೊಂತ ಅಂಥವ್ರು ತಗೊಂತಾರೆ. ಅವರೆಲ್ಲ ಇಂಥವು ಚೆನ್ನಾಗಿರೋದು ಹಾಕಿ ತಗೊಳೋದಿಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಹೋಟ್ಲುಗಳವರು ಅಂದರೆ ಈ ಥರ ಗೊಂಕರ್ ಪಿಂಕ್ರು ಇನ್ನೂ ಗೊಂಕರ್ ತಿರುಗಿರುತ್ತೆ, ಅಂಥವನ್ನ ಸಪ್ರೇಟ್ ಮಾಡಿ ಕಳಿಸ್ಕೊಡ್ತೀವಿ. ಅದೆಲ್ಲ ಏನಂತ ಹೇಳಿದ್ರೆ ಹೋಟ್ಲು, ಉಪ್ಪಿನಕಾಯಿ, ಕ್ಯಾಂಟೀನ್ ಈ ಥರ ಹೊರಟೋಗುತ್ತೆ. ಇವೆಲ್ಲ ಬಂದು ಇವೆಲ್ಲ ಬಂದು ಪಾರ್ಸಲ್ ಹೋಗುತ್ತೆ. ಪಾರ್ಸಲ್ ಅಂತ ಹೇಳಿದ್ರೆ ಬೇರೆ ಸ್ಟೇಟ್ಗಳಿಗೆ ರಫ್ತಾಗೋದು ಜಾಸ್ತಿ. ಕೇರಳ, ಮಂಗಳೂರು, ಕೊಚ್ಚಿ, ಹೈದ್ರಾಬಾದ್ ಮತ್ತು ಆಂಧ್ರ, ಮೆಡ್ರಾಸು ಈ ಥರ ಜಾಸ್ತಿ ಹೋಗುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ಹಾಗಲಕಾಯಿ ಜಾಸ್ತಿ ಮೂವಿಂಗ್ ಆಗೋದು ಏರಿಯಾ ಅಂತ ಹೇಳಿದ್ರೆ ಒಂದು ಮಂಗಳೂರು, ಇನ್ನೊಂದು ಕೇರಳ. ತಮಿಳ್ನಾಡು ಕೂಡ ಸ್ವಲ್ಪ ಮೂವ್ ಆಗುತ್ತೆ. ಆದರೆ ಜಾಸ್ತಿ ಅತಿ ಹೆಚ್ಚು ಹಾಗಲಕಾಯಿಗೆ ಡಿಮ್ಯಾಂಡ್ ಇರೋದು, ಬೇಡಿಕೆ ಇರೋದು ಅಂತ ಹೇಳಿದ್ರೆ ಮಂಗಳೂರು ಮತ್ತು ಕೇರಳ. ಆ ಭಾಗದಲ್ಲಿ ಮಾತ್ರ ಜಾಸ್ತಿ ತಿಂತಾರೆ. ನಮ್ಮ ಕಡೆ ಯಾರು ಜಾಸ್ತಿ ತಿನ್ನೋದಿಲ್ಲ. ನಮ್ಮ ಕಡೆ ಜಾಸ್ತಿ ತಿನ್ನೋದೇನಪ್ಪ ಅಂತ ಹೇಳಿದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಟೊಮೊಟೊ ಇಷ್ಟೇ ನಮ್ಮ ಕಡೆ ಜಾಸ್ತಿ ತಿನ್ನೋದು. ಈ ಹಾಗಲಕಾಯಿ, ಸೋರೆಕಾಯಿ, ಆಳು ಮುಳು ಯಾರು ಕೂಡ ಜಾಸ್ತಿ ತರಕಾರಿಗಳು ತಿನ್ನೋಕೆ ಹೋಗೋದಿಲ್ಲ. ಬೇರೆ ಕಡೆ ಮಾತ್ರ ತುಂಬ ಚೆನ್ನಾಗಿ ತಿಂತಾರೆ. ಅದಕ್ಕೆ ಅವ್ರಿಗೆ ಬುದ್ಧಿ ಜಾಸ್ತಿ. ಯಾವ ದೇಶದಾಗ ನೋಡಿದ್ರು ಅವರೇ ಇರ್ತಾರೆ ಆಲ್ಮೋಸ್ಟ್. ಚೆನ್ನಾಗಿ ಓದಿ ದಬ್ಬಾಕಿ ಒಳ್ಳೊಳ್ಳೆ ಕೆಲಸದಲ್ಲಿ ಇರ್ತಾರೆ. ನಾವು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಇವೆಲ್ಲ ತಿನ್ಕೊಂಡು ಇಲ್ಲೇ ಪೊರಗ್ಲಿ ಬಿತ್ಕೊಂಡಿರ್ತೀವಿ ಅಲ್ವಾ? ಏನಮ್ಮ ಊರಾಗ ಟಮಟೆ ಹೊಡಿತಾವ್ರೆ?
ಹ್ಞೂ ದೇವರೇ ದೇವರೇನೋ ಬಂದಿರ್ಬೋದು.
ಅಮ್ಮ ಏನಮ್ಮ ಹಾಗಲಕಾಯಿ ಉಣಿ ಯಾವ ಕಾಲ ಆಯ್ತು?
ಹ್ಞೂ
ಒಂದಿನ ಆದರೂ ಹಾಗಲಕಾಯಿ ಪಲ್ಯ ಮಾಡಾಕಿದ್ಯಾ?
ಮಾಡಾಕ್ತೀನಿ ಇವತ್ತು.
ಹಾಂ
ಇವತ್ತು ಮಾಡಾಕ್ತೀನಿ.
ಅಲ್ಲ, ಒಂದೇ ಒಂದಿನ ಹಾಗಲಕಾಯಿ ಪಲ್ಯ ಮಾಡಾಕಿದ್ಯಾ?
ನೀವು ನೀವು ಕೇಳಲಿಲ್ಲ, ನಾನು ಮಾಡಾಕಿಲ್ಲ.
ಹಾಂ, ವೆರಿ ಗುಡ್. ಕಂತೆ ತೆಗ್ದಂಗೆ ಬಂದೆ.
ಹ್ಞೂ
ಮದುವೆ ಆಗೋ ಬ್ರಾಹ್ಮಣ ಅಂದರೆ ನೀನೇ ನಾನು ಎಂಡ್ರಾಗೋ ಅಂದ. ಏನಂದ್ರೆ ನಮಗೂ ಕೂಡ ಆಸೆ ಆಗೋದಿಲ್ಲ. ಪಕ್ಕ ತೋಟದಲ್ಲಿದ್ರೆ ಆಸೆ ಆಗುತ್ತೆ, ಆದರೆ ನಮ್ಮ ತೋಟದಲ್ಲೇ ಇದ್ರೆ ಆಸೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಯಾವಾಗ ಇದೇ ಕೈಯಲ್ಲಿ ಇರ್ತೀವಿ, ಯಾವಾಗ ನೋಡ್ತಾ ಇರ್ತೀವಿ, ನೋಡಿ ನೋಡಿ ನಮಗೆ ಬೇಜಾರಾಗಿರುತ್ತೆ. ಹಾಗಾಗಿ ನಾವು ತಿನ್ನೋಕೆ ಅಷ್ಟು ಇಷ್ಟಪಡೋದಿಲ್ಲ. ಅಂದರೆ ಇದೇ ತರಕಾರಿ ಅಲ್ಲ, ಪ್ರತಿಯೊಂದು ತರಕಾರಿ ಕೂಡ ಅಷ್ಟೇ. ನಮ್ಮ ತೋಟದಲ್ಲಿ ಯಾವ ತರಕಾರಿ ಇರ್ತೈತೆ ಆ ತರಕಾರಿ ತಿನ್ನೋಕೆ ಇಷ್ಟಪಡೋದಿಲ್ಲ. ಓಕೆ, ಪ್ಯಾಕಿಂಗ್ ಆಯಿತು. ಇನ್ನೊಂದು ಮೂರು ಬಾಕ್ಸ್ ಆಗ್ತೈತೆ, ಅದನ್ನು ಅಲ್ಲಿಂದ ಲೇಟಾಗಿ ತುಂಬ್ಕೊಳ್ಳೋಣ, ಅದಕ್ಕೇನು ತೊಂದರೆ ಇಲ್ಲ. ಇವಾಗ ಹೊಟ್ಟೆ ಚುರ್ರ ಅಂತ ಐತೆ, ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಹನ್ನೊಂದು ಗಂಟೆ ಆಯಿತು, ಇನ್ನು ಊಟ ಮಾಡಲಿಲ್ಲ. ಪ್ರೇಮಕ್ಕ ಏನು ಮಾಡಿದ್ಯಾ?
ಚಿತ್ರಾನ್ನ.
ಹಾಂ ನಡಿ, ಹಾಕಿ ನಡಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಂದು ಚಿತ್ರಾನ್ನ ಇವಾಗ ಊಟ ಮಾಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನಾಷ್ಟ ಮಾಡಿಬಿಟ್ಟು ಮತ್ತೆ ಬಾಕ್ಸ್ಗಳೆಲ್ಲ ತಿರ್ಗಾ ಪ್ಯಾಕ್ ಮಾಡಿ. ಹಾಂ, ಗಾಡಿ ಸರಿನೂ ಬರೋದಿಲ್ಲ ಕಣ್ರಿ, ನಮ್ಮ ದುರಾದೃಷ್ಟ.
ಅದಕ್ಕೆ ಇವತ್ತು ಕೂಡ ಟ್ಯಾಕ್ಟ್ರಿಗೆ ಐನೂರು ರೂಪಾಯಿ ಇಕ್ಬೇಕು, ಸೆಂಟಿಂಗ್ ಕೊಡಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಓಕೆ ಫ್ರೆಂಡ್ಸ್, ಕಾಯೆಲ್ಲ ಕೊಯ್ದಿದ್ದಾಯಿತು. ಇವಾಗ ಸೆಂಟಿಂಗ್ ಎತ್ಕೊಂಡು ಹೋಗ್ತಾ ಇದ್ದೀವಿ ಟ್ಯಾಕ್ಟ್ರಲ್ಲಿ. ಪಾಪ ಅವರು ಕೂಡ ಬೇರೆ ಕಡೆ ಇದ್ದರು, ನನಗೋಸ್ಕರ ಓಡ್ ಬಂದರು ಹೇಳಿ ಸಾಕನೆ. ಇನ್ನು ಇದು ಎತ್ಕೊಂಡೋಗಿ ತೊಟ್ಟಿ ಬಾವಿಗೆ ಸೆಂಟಿಂಗ್ ಕೊಡಬೇಕು. ಅಲ್ಲಿ ಟೆಂಪೋ ಕಾತ್ಕೊಂಡಿದ್ದೆ. ಇನ್ನು ಟೆಂಪೋಗೆ ಸೆಂಟಿಂಗ್ ಕೊಟ್ಟರೆ ಮುಗೀತು ಈ ಕೆಲಸ. ಆಮೇಲೆ ತನ್ನಷ್ಟಕ್ಕೆ ತಾನು ಮಾರ್ಕೆಟ್ ಕಡೆ ಹೊರಡುತ್ತೆ ಗಾಡಿ. ಪಾಪ ಅವರೆಲ್ಲ ಇಟ್ಕೆ ಹೊಡ್ಕೊಂಡಿದ್ರು, ಕೂಗಿ ಸಾಕನೆ ಓಡ್ ಬಂದರು. ಅಂದರೆ ಯಾವಾಗ ಕರೆದ್ರು ಬರ್ತಾನೆ ನಮ್ಮ ಸುಬ್ಬಣ್ಣ ಪಾಪ. ಓಕೆ ಫ್ರೆಂಡ್ಸ್, ಈಗ ನಾನು ಮೂಟಿಗಳ ಬಾಕ್ಸ್ಗಳೆಲ್ಲ ಈ ಕಡೆ ಟೆಂಪೋಗೆ ಶಿಫ್ಟ್ ಮಾಡಿಬಿಟ್ಟು ಅದು ಮಾರ್ಕೆಟ್ ಕಡೆ ಹೋಯ್ತು. ನಾನು ಕೂಡ ಇವಾಗ ಹೊಸಕೋಟೆ ಸೈಡ್ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಹೊಸಕೋಟೆ ಸೈಡ್ ಅಂತ ಹೇಳಿದ್ರೆ ಔಷಧಿನ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಸುಮಾರು ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇಪ್ಪತ್ತೈದು ಕಿಲೋಮೀಟರ್ ಜರ್ನಿ ಮಾಡ್ಬೇಕು. ಇವಾಗ ಹೊಸಕೋಟೆ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಹೊಸಕೋಟೆ ಗಂಟ ಹೋಗ್ತಾನೆ ಇಪ್ಪತ್ತೈದು ಕಿಲೋಮೀಟರ್ ಜರ್ನಿ ಮಾಡಿಕೊಂಡು, ಇವ್ರೂರಲ್ಲೇ ಔಷಧಿ ಸಿಗೋದಿಲ್ಲ ಅಂತ ನೀವು ಯಾರಾದ್ರೂ ಕೇಳಿದ್ರೆ ನಮ್ಮೂರಲ್ಲ ಸಿಗುತ್ತೆ ಔಷಧಿ. ಮನುಷ್ಯ ಸಾಯ್ಬೇಕು ಅಂದ್ರೆ ಒಂದ್ ವೇಳೆ ನಾನೇ ಸಾಯ್ಬೇಕು ಅಂತ ತಗೊಂಡ್ ಕುಡಿದ್ರೂ ಕೂಡ ನಮ್ಮೂರಲ್ಲಿ ಔಷಧಿಗಳು ಯಾವ ಮಟ್ಟಕ್ಕೆ ಇರುತ್ತೆ ಅಂತ ಹೇಳಿದ್ರೆ ನಾನಂತೂ ಸಾಯೋದಿಲ್ಲ. ಮನುಷ್ಯನ್ ಸಾಯ್ಬೇಕಂದ್ರೆ ಕುಡಿದ್ರೂ ಅವನು ಮನುಷ್ಯ ಸಾಯೋದಿಲ್ಲ. ಮನುಷ್ಯ ಕಾಯ ಸಾಯೋದು ಕೂಡ ತುಂಬಾ ಕಷ್ಟ ಇದೆ. ಅಮ್ಮಮ್ಮ ಅಂದ್ರೆ ವಾಂತಿನೋ ಬೇದಿನೋ ಆಗ್ಬೋದೇನೋ ಅಷ್ಟೇ, ಅಷ್ಟು ಒರಿಜಿನಲ್ ಇರುತ್ತೆ ನಮ್ಮೂರ್ ಕಡೆ ಔಷಧಿಗಳು. ಅದಕ್ಕೆ ನಾವೇನ್ ಮಾಡ್ತೀವಿ, ಹೊಸಕೋಟೆ ಸೈಡ್ ಹೋಗ್ತೀವಿ. ಹೊಸಕೋಟೆ ಸೈಡಲ್ಲಿ ಸುಮಾರು ಅಂಗಡಿಗಳಿದಾವೆ, ಒಂದ್ ಎರಡು ಮೂರ ಇರ್ಬೋದು ಇರ್ಬೋದು ಬಹುಶಃ. ಆದ್ರೆ ಒಂದ್ ಅಂಗಡಿ ಮಾತ್ರ ಸಿಕ್ಕಾಪಟ್ಟೆ ಫೇಮಸ್ಸು. ಆ ಹಿಂದಿನ ಒಂದು ವ್ಲಾಗಲ್ಲೆಲ್ಲ ಅಂಗಡಿ ಬಗ್ಗೆ ಹೇಳಿದ್ದೀನಿ ನಿಮ್ಗೆ. ಇವತ್ತು ಡೈರೆಕ್ಟ್ ಆಗಿ ಆ ಅಂಗಡಿನೇ ತೋರಿಸ್ತೀನಿ. ನೀವು ಕೂಡ ಏನಾನ ಔಷಧಿಗಳು ತಗೋಬೇಕಂತ ಹೇಳಿದ್ರೆ ಆ ಅಂಗಡಿಗೆ ವಿಸಿಟ್ ಮಾಡ್ರಿ. ಪಕ್ಕಾ ಒರಿಜಿನಲ್, ಯಾವುದೇ ರೀತಿಯಾಗಿ ಡೂಪ್ಲಿಕೇಟ್ ಇನ್ನೊಂದು ಮತ್ತೊಂದು ಏನೂ ಇಲ್ಲ. ಆ ರೀತಿಯಾಗಿ ಅಂಗಡಿನಲ್ಲಿ ಅಷ್ಟೊಂದು ಔಷಧಿ ಚೆನ್ನಾಗಿರುತ್ತೆ. ನೀವೇ ನೋಡ್ಕೊಳ್ರಿ ಜನ ಎಷ್ಟಿರ್ತಾರೆ ಅಂತ. ನಮ್ಮೂರಲ್ಲೆಲ್ಲ ಔಷಧಿ ಅಂಗಡಿಗಳು ಅವ್ರು ನೊಣ ಹೊಡ್ಕೊಂಡು ಕೂತಿರ್ತಾರೆ. ಆದ್ರೆ ಇಲ್ಲಿರೋರ್ಗೆ ಕೆರ್ಕೊಳಕ್ಕೂ ಕೂಡ ಪುರ್ಸೊತ್ತಿರಲ್ಲ, ಅಷ್ಟು ಕಸ್ಟಮರ್ಗಳಿರ್ತಾರೆ, ಮತ್ತೆ ಅಷ್ಟು ಸೇಲ್ ಆಗುತ್ತೆ. ಅಷ್ಟಕ್ಕೆ ಎಲ್ಲಿರೋರು ಕೂಡ ಆಂಧ್ರ ಮತ್ತೆ ತಮಿಳ್ನಾಡು ಎಲ್ಲಿಯವರು ಕೂಡ ಬಂದು ತಗೊಂತಾರೆ. ನಾನು ಒಬ್ನೇ ಅಲ್ಲ, ಎಷ್ಟೆಷ್ಟೋ ದೂರದಿಂದ ಬಂದು ತಗೊಂಡವ್ರು ಇದ್ದಾರೆ. ಗೌರಿಬಿದ್ನೂರು ಎಲ್ಲಿರೋದು, ಆಂಧ್ರ ಎಲ್ಲಿರೋದು, ಹೊಸೂರು ಎಲ್ಲಿರೋದು, ಆ ಕಡೆಯಿಂದೆಲ್ಲ ಬರ್ತಾರೆ. ಸುಮಾರು ಐವತ್ತು ಅರವತ್ತು ಕಿಲೋಮೀಟರ್ ಆಗುತ್ತೆ ಅವ್ರಿಗೆ ಹೊಸಕೋಟೆ. ಅಷ್ಟು ದೂರ ಆದ್ರೂ ಕೂಡ ಹೊಸಕೋಟೆಗೆ ಬರ್ತಾರೆ, ತಗೊಂಡು ಹೋಗ್ತಾರೆ. ಬನ್ನಿ, ಆ ಔಷಧಿ ಅಂಗಡಿನ ನಿಮ್ಗೂ ಕೂಡ ನಾನು ತೋರಿಸ್ತೀನಿ ಇವತ್ತು.
ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಹೊಸಕೋಟೆಗೆ ಬಂದಿದ್ದಾಯ್ತು ಔಷಧಿ ತಗೊಬರೋಕ್ಕೆ. ನೋಡಿ, ಇದೆ ಬ್ಯಾಂಕು. ಈ ಬ್ಯಾಂಕ್ ಆಪೋಸಿಟ್ ಬಂದು ಈ ಅಂಗಡಿ ಇರೋದು. ಅಂದರೆ ಹೂಮಂಡಿ ಸರ್ಕಲ್ ಹತ್ರ ಬರುತ್ತೆ. ಈ ನೋಡಿ, ಇದೆ ಅಂಗಡಿ ಇದು. ಮೆಶ್ ಕಟ್ಟಿದ್ದಾರೆ. ಇದನ್ನು ನೀವು ಚೆನ್ನಾಗಿ ಗುರ್ತಿಟ್ಕೊಳ್ರಿ. ನೋಡ್ರಿ ಎಷ್ಟು ಜನ ಇದೆ. ಈ ಥರ ಒಂದು ಜನನ ನಾವು ಬಾರಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಮಾತ್ರ ನಾವು ನೋಡೋಕ್ಕೆ ಸಾಧ್ಯ ಸಿಗೋದು. ಆದರೆ ರೈತರು ತಗೊಳೋ ಒಂದು ಔಷಧಿ ಅಂಗಡಿ ಮುಂದೆ ಇಷ್ಟು ಜನ ನಾನು ಎಲ್ಲೂ ಕೂಡ ನೋಡಲಿಲ್ಲ. ಅಂದರೆ ಸುತ್ತಮುತ್ತಾಗೆ ಇದೇ ಫೇಮಸ್ ಅಂಗಡಿ, ಸಿಕ್ಕಾಪಟ್ಟೆ ಕಸ್ಟಮರ್ಗಳು ಬರ್ತಾ ಇರ್ತಾರೆ. ನೋಡಿ, ನಾನು ಹತ್ತನೇ ಅವನು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ. ಲೈನ್ ಪ್ರಕಾರ ಸಾಲಾಗಿ ಹೋಗ್ಬೇಕು. ನೋಡಿ, ಅಣ್ಣ ಯಾಕೆ ಟೈಮ್ ವೇಸ್ಟ್ ಮಾಡೋದಂತ ಗೇಮ್ ಮಾಡ್ಕೊಂಡು ಆರಾಮಾಗಿ ನಿಂತ್ಕೊಂಡವನೆ.
ನೋಡ್ರಿ, ಇದೇ ಅಂಗಡಿ. ನೀವೇನಾನ ಔಷಧಿ ತಗೋಬೇಕಾದ್ರೆ ಈ ಅಂಗಡಿಗೆ ಬನ್ನಿ, ಸೂಪರ್ ಆಗಿರೋ ಒಂದು ಔಷಧಿಗಳಂತೂ ಸಿಕ್ಕೇ ಸಿಗುತ್ತೆ. ನೋಡಿ ಎಷ್ಟು ಕ ಅಂದರೆ ಕಾಯಬೇಕು ಇಲ್ಲಿ ಅಷ್ಟೇ.
ಓಕೆ ಫ್ರೆಂಡ್ಸ್, ಔಷಧಿನ ತಗೊಬರೋಕೆ ಹೋದೆ. ಹೋಗೋದು ಒಂದು ಮೂರು ಗಂಟೆ ಆಗಿತ್ತು ಆಲ್ಮೋಸ್ಟ್. ಇವಾಗ ಸಂಜೆ ಆರು ಗಂಟೆ ಆಗೋಯ್ತು. ಅಂದರೆ ಇಲ್ಲಿಂದ ಒಂದು ಅರ್ಧ ಗಂಟೆ ಜರ್ನಿ. ಆದರೆ ಅಲ್ಲಿ ಹೋಗೋದು ಹೆಚ್ಚಲ್ಲ, ಔಷಧಿಗಳು ಸಿಗೋದು ನಂಬರ್ ಒನ್ನಾಗಿ ಸಿಗುತ್ತೆ. ಎಲ್ಲ ಒರಿಜಿನಲ್ಲೇ, ಡೂಪ್ಲಿಕೇಟ್ ಸಿ ಡೂಪ್ಲಿಕೇಟ್ ಏನು ಸಿಗೋದಿಲ್ಲ ಆಲ್ಮೋಸ್ಟು ಆ ಅಂಗಡಿನಲ್ಲಿ. ಏನಂದರೆ ಅಲ್ಲಿಗೆ ಹೋಗೋದೆಲ್ಲ ಹೆಚ್ಚು, ಅದರಲ್ಲಿ ಹೋದರೆ ಪೇಷನ್ಸಿಂದ ಕಾಯಬೇಕಾಗುತ್ತೆ, ತುಂಬಾ ತಾಳ್ಮೆ ಇರಬೇಕು, ಕಾಯಬೇಕಾಗುತ್ತೆ. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದರಲ್ಲಿ ಏನಂತ ಹೇಳಿದ್ರೆ ಒಬ್ರೊಬ್ರದ್ದು ಅರ್ಧ ಅರ್ಧ ಗಂಟೆ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ದೂರದ ಬಾರದಿಂದ ಜಾಸ್ತಿ ಬಂದಿರ್ತಾರೆ. ಉದಾಹರಣೆಗೆ ಒಂದು ಕ್ಯಾರೆಟ್ ಬೆಳೆಗೆ ಏನಾನ ಬಂದಿದ್ದಾರೆ ಅಂತ ಹೇಳಿದ್ರೆ ಆಂಧ್ರ ಇಲ್ಲ ತಮಿಳ್ನಾಡು ಇಲ್ಲ ಗೌರಿಬಿದ್ನೂರು ತುಂಬ ದೂರದಿಂದ ಏನಾನ ಬಂದಿದ್ದಾರೆ ಅಂತ ಹೇಳಿದ್ರೆ ಒಂದು ಕ್ಯಾರೆಟ್ ಬೆಳೆ ತಗೊಳೋದಕ್ಕೆ ಬೀಜ ತಗೊಳಕ್ಕೆ ಬಂದರೆ ಆಲ್ಮೋಸ್ಟ್ ಕಂಪ್ಲೀಟು ಮುಗ್ದೋಗ್ಬಿಡ್ಬೇಕು ಬೆಳೆ. ಅಷ್ಟಕ್ಕೆ ಔಷಧಿಗಳನ್ನ ತಗೊಂಡು ಒಂದೇ ಸರಿ ಹೊರ್ಟೋಗ್ತಾರೆ ಅವರು. ಹಾಗಾಗಿ ಒಬ್ರೊಬ್ರದ್ದು ಅರ್ಧ ಗಂಟೆ ಆಗುತ್ತೆ. ನಿಂತು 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 ಕಾಲುಗಳಿಗಂತೂ ಜ್ವರ ಬಂದೋಗುತ್ತೆ. ಓಕೆ, ಏನಂದರೆ ನಮಗೆ ಆ ಅಂಗಡಿಯವ್ರು ಯಾವುದೇ ರೀತಿಯಾಗಿ ನನಗೆ ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ. ನನಗೆ ನಮ್ಮ ರೈತರಿಗೆ ಸ್ವಲ್ಪ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದು ಅಷ್ಟೇ. ಆ ಒಂದು ಅಂಗಡಿ ಎಲ್ಲ ತೋರಿಸಿದ್ದು ಅಷ್ಟೇ. ಇನ್ನೇನು ಕೂಡ ನನಗೇನು ಅಂಗಡಿಯವರು ದುಡ್ಡು ಕೊಟ್ಟಿಲ್ಲ ಅಥವಾ ಪ್ರಮೋಷನ್ ಏನು ಮಾಡಿಕೊಡು ಅಂತ ಏನು ಕೇಳಿಲ್ಲ. ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂತ ನಾನು ಮಾಡಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇನ್ನು ಸಂಜೆ ಆಗ್ತಾ ಬಂತು. ಇನ್ನು ಔಷಧಿ ಎತ್ಕೊಂಡು ಹೋಗಿ ಇಕ್ಬಿಟ್ಟು ಮತ್ತೆ ನಾಳೆ ಔಷಧಿನ ಸ್ಪ್ರೇ ಮಾಡಬೇಕು. ನಾಳೆ ಔಷಧಿನ ಸ್ಪ್ರೇ ಮಾಡ್ಬೇಕಂದ್ರೆ ಇವತ್ತೇ ತಗೊಬಂದು ಇಕ್ಕೋಬೇಕು. ಅರ್ಜೆಂಟಾಗಿ ಹೋದರೆ ಅರ್ಜೆಂಟಾಗಿ ಬರ್ತೀನಿ ಅಂದರೆ ಆಗೋದಿಲ್ಲ ಆ ಅಂಗಡಿನಲ್ಲಿ. ನಮ್ಮೂರ ಅಂಗಡಿನೆಲ್ಲ ಹಿಂಗೋಗಿ ಹಿಂಗೆ ತಗೊಂಬರ್ಬೋ ತಗೊಂಡು ಬರ್ಬೋದು ಆರಾಮಾಗಿ. ಆದರೆ ಹೊಸಕೋಟೆಗೆ ಹೋದರೆ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಎರಡು ಅವರ್ ಆದರೂ ಆಯಿತು, ಮೂರು ಅವರ್ ಆದರೂ ಆಯಿತು. ಕಾಯೋ ಒಂದು ಪೇಷನ್ಸ್ ಇರಬೇಕಷ್ಟೇ. ಇವಾಗ ನಾನು ಹಾಗಲ ಗಿಡಕ್ಕೆ ಮತ್ತು ತೊಂಡೆ ಗಿಡಕ್ಕೆ ಎರಡಕ್ಕೂ ಕೂಡ ನಾನು ಔಷಧಿ ತಗೊಂಬಂದೆ. ತಗೊಂಬಂದಿದ್ದು ಎಷ್ಟಾಯ್ತು ಅಂತ ಹೇಳಿದ್ರೆ ಎರಡಕ್ಕೂ ಸೇರಿ ಮೂರು ಸಾವಿರದ ಐನೂರ ಅರವತ್ತ ಐದು ರೂಪಾಯಿನೋ ಆಗೈತೆ ಆಲ್ಮೋಸ್ಟು. ಓಕೆ, ನಮ್ದಾದ್ರೂ ಕಡಿಮೆ, ಯಾವುದು ಜುಜುಬಿ ಅಂತ ತಿಳ್ಕೊಳ್ರಿ. ಆದರೂ ಒಬ್ರೊಬ್ರು ಬರ್ತಾರೆ ಯಪ್ಪ, ಅವ್ರು ನೋಡಿದ್ರೆ ನಮಗೆ ಒಂಥರ ಆಗುತ್ತೆ. ಏನಂದರೆ ಅವರೆಲ್ಲ ಐದು ಕೋಟ ಆರು ಕೋಟ ಹಿಂಗೆ ತಗೊಂಡು ಹೊರ್ಟೋಗ್ತಾರೆ ಒಂದೇ ಸರಿಗೆ. ಅಂದರೆ ಐದು ಸರಿ ಆರು ಸರಿ ಹೊಡಿಬೇಕು, ಆ ಥರ ತಗೊಂಡು ಹೊರ್ಟೋಗ್ತಾರೆ. ಒಬ್ರೊಬ್ರು ಬಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಿಲ್ಲು, ಈ ಥರ ಇರುತ್ತೆ ಕತೆಗಳು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೋಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ನಮ್ಮ ಚಾನಲಲ್ಲಿ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.